Ramcharitmanas ದ ಈ 8 ಸ್ತೋತ್ರ ಪಠಿಸಿದರೆ ಹಣದ ಸಮಸ್ಯೆಯೇ ಇರದು. ಗೋಸ್ವಾಮಿ ತುಳಸಿದಾಸರು ರಚಿಸಿದ ರಾಮಚರಿತ ಮಾನಸವನ್ನು ಪಠಿಸುವುದರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳು ದೂರಾಗುತ್ತದೆ ಹಾಗೂ ಬಡತನದಂತಹ ಸಮಸ್ಯೆಗಳು ನಮ್ಮಿಂದ ದೂರ ಉಳಿಯುತ್ತದೆ ಎನ್ನಲಾಗಿದೆ. ಹಣಕಾಸಿನ ಸಮಸ್ಯೆಗಳ ನಿವಾರಣೆಗೆ Ramcharitmanas ದ ಯಾವ ಚೌಪಾಯಿಯನ್ನು ಪಠಿಸಬೇಕು? Ramcharitmanas ಪಠಿಸೋದರ ಪ್ರಯೋಜನವೇನು? ಜೀವನದಲ್ಲಿ ಸುಖ ಸಮೃದ್ಧಿ ಉಳಿಯಬೇಕು ಮತ್ತು ಹಣದ ಕೊರತೆ ಇರಬಾರದು ಎಂಬುದು ಪ್ರತಿಯೊಬ್ಬ ವ್ಯಕ್ತಿಯ ಆಶಯ. ಆದರೆ ಇದರ ಹೊರತಾಗಿಯೂ ಮನೆಯಲ್ಲಿ ಬಡತನವು ಮೇಲುಗೈ ಸಾಧಿಸುತ್ತದೆ ಮತ್ತು ಒಬ್ಬರು ಬಡತನವನ್ನು ಎದುರಿಸಬೇಕಾಗುತ್ತದೆ. ಇದಕ್ಕೆ ಹಲವು ಕಾರಣಗಳಿರಬಹುದು. ಶಾಸ್ತ್ರದ ಪ್ರಕಾರ ಕೊಳಕು ಇರುವ ಮನೆಗಳಲ್ಲಿ, ಶುಚಿತ್ವದ ಬಗ್ಗೆ ಕಾಳಜಿ ವಹಿಸದೆ ಮನೆಯಲ್ಲಿ ಮಹಿಳೆಯನ್ನು ಅವಮಾನಿಸುವ ಮನೆಗಳಲ್ಲಿ ಮತ್ತು ಸೂರ್ಯೋದಯದ ನಂತರ ಮನೆಯನ್ನು ಸ್ವಚ್ಛಗೊಳಿಸುವಂತಹ ಮನೆಯಲ್ಲಿ ಬಡತನವು ಎದುರಾಗಬಹುದು. 1. ಮನೆಯ ಬಡತನಕ್ಕೆ ಗ್ರಹದೋಷ ಕಾರಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಎಲ್ಲ 3 ಶುಭ ಗ್ರಹಗಳು, ಲಗ್ನದ ಅಧಿಪತಿ, 5ನೇ ಮನೆಯ ಅಧಿಪತಿ, 9ನೇ ಮನೆಯ ಅಧಿಪತಿ ಪೀಡಿತ ಅಥವಾ ದುರ್ಬಲ ಸ್ಥಾನದಲ್ಲಿರುವ ಸ್ಥಾನದಲ್ಲಿದ್ದಾಗ ಬಡತನ ಎದುರಾಗುತ್ತದೆ. ಸಂಪತ್ತಿನ ಮನೆಯಲ್ಲಿ ಕಾಳಸರ್ಪಯೋಗವು ರೂಪುಗೊಂಡಾಗ ಮತ್ತು ಇತರ ಗ್ರಹಗಳ ಸ್ಥಾನವು ದುರ್ಬಲವಾಗಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿಯೂ ಸಹ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಸೂರ್ಯಗ್ರಹ ಮತ್ತು ಚಂದ್ರರು ನೀಚ ಸ್ಥಾನದಲ್ಲಿದ್ದಾಗ ಆ ವ್ಯಕ್ತಿಯು ಬಡತನವನ್ನು ಎದುರಿಸುತ್ತಾನೆ. ದುಷ್ಟಗ್ರಹಗಳು ನೀಚ ರಾಶಿಯಲ್ಲಿ ಕುಳಿತರೂ ಮನೆಯಲ್ಲಿ ಬಡತನ ಉಂಟಾಗುತ್ತದೆ. 2. ಬಡತನವನ್ನು ದೂರಾಗಿಸಲು Ramcharitmanasದಲ್ಲಿನ ಪರಿಹಾರಗಳು. ಗೋಸ್ವಾಮಿ ತುಳಸಿದಾಸರು ರಚಿಸಿದ ಶ್ರೀರಾಮಚರಿತ ಮಾನಸದಲ್ಲಿನ ಅಯೋಧ್ಯ ಕಾಂಡದ ಆರಂಭದಲ್ಲಿ ರಾಮ ಸೀತಾ ವಿವಾಹಕ್ಕೆ ಸಂಬಂಧಿಸಿದ 8 ಚೌಪಾಯಿಗಳಿವೆ. ನಿತ್ಯವೂ ಈ 8 ಚೌಪಾಯಿಯನ್ನು ಭಕ್ತಿಯಿಂದ ಪಠಿಸಿದರೆ ಮನೆಯಲ್ಲಿನ ದಾರಿದ್ರ್ಯ ದೂರಾಗುತ್ತದೆ. ಬಡತನವನ್ನು ತೊಡೆದು ಹಾಕಲು ಅಯೋಧ್ಯೆ ಕಾಂಡವನ್ನು ಪಠಿಸಬೇಕು. ದೋಹಾ ಶ್ರೀ ಗುರುಚರಣ ಸರೋಜ ರಾಜ ನಿಜ ಮನು ಮುಕುರು ಸುಧಾರಿ ಬಾರನು ರಘುಬಲ ಬಿಮಲ ಜಸು ಜೋ ದಾಯಕು ಫಲಚಾರಿ. ಚೌಪಾಯಿ 1. ಜಬತೇಂ ರಾಮು ಬ್ಯಾಹಿ ಗರ ಆಯೆ ನೀತವನ ಮಂಗಲ ಮೋದ ಬದಾಯೆ ಭುವನ ಚಾರಿದಸ ಭೂಧರಿ ಭಾರಿ ಸುಕೃತ ಮೇಘ ಬರಷಹಿ ಸುಖ ಭಾರಿ.
ಚೌಪಾಯಿ 2. ರಿಧಿ ಸಿದ್ಧಿ ಸಂಪತಿ ನದಿಂ ಸುಹಾಯಿ ಉಗ್ಮಿ ಅವಧ ಅಂಬುಧಿ ಕಹುಂ ಆಯಿ. ಮಣಿಗನಪುರ ನರ ನಾರಿ ಸುಜಾತಿ ಸುಚಿ ಅಮೋಲ ಸುಂದರ ಸಭಾ ಭ್ರಾಂತಿ. ಚೌಪಾಯಿ 3. ಕಹಿನ ಆಯಿ ಕುಚನಗರ ವಿಭೂತಿ ಜನು ಏತನಿ ಅ ಬಿರಂಚಿ ಕರತೂತಿ ಸಭ ಬಿಧಿ ಸಭ ಪುರಲೋಗ ಸುಖಾರಿ ರಾಮಚಂದ ಮುಖ ಚಂದು ನಿಹಾರಿ. ಚೌಪಾಯಿ 4. ಮುದಿತ ಮಾತು ಸಭ ಸಖಿಂ ಸಹೇಲಿ ಫಲಿತ ಬಿಲೋಕಿ ಮನೋರಥ ಬೇಲಿ. ಎಲ್ಲ ಸ್ನೇಹಿತರು ಫಲಿತ ಬಿಲೋಕಿ ಮನೋರಥ ಬೈಲಿ ರಾಮರೂಪು ಗುನುಸೀಲು ಸುಭಸುಭಾವು ಪ್ರಸಿದ್ಧಿತ್ ಹುಯೆ ದೇಖಿ ಸುನಿ ರಾ. ಸಬಕೇಂ ಗರ ಅಭಿಲಾಷು ಅಸ ಕಹಾಹಿಂ ಮನಾಯಿ ಮಹೇಸು ಆಪ ಅಚತ ಭುಜರಾಜ ಪದ ರಾಮಾಹಿ ದೇವೋ ನರೇಸು. ಚೌಪಾತಿ 5. ಏಕ ಸಮಯ ಸಭ ಸಹಿತ ಸಮಾಜ ರಾಜಸಭಾಂ ರಘುರಾಜು ಬೀರಾಜ ಸಕಲ ಸುಕೃತ ಮೂರ್ತಿ ನರನಾಹು ರಾಮ ಸುಜಸು ಸುನಿ ಆತಿಹಿ ಉಚ್ಚಾಂಹು. ಚೌಪಾತಿ 6. ನೃಪ ಸಭಾ ರಹಾಹಿಂ ಅಭಿಲಾಷಿಂ ಲೋಕಪ ಕರಹಿಂ ಪ್ರಾತಿ ರುಕು ರಾಖೇಂ ವನನೀತಿ ಕಾಲ ಜಗ ಮಾಹಿಂ ಭೂರಿ ಭಾಗ ರಸರಥ ರಾಮ ನಹಿಂ. ಚೌಪಾತಿ 7. ಮಂಗಲಮೂಲ ರಾಮು ಸುತ ಜಾಸು ಜೋ ಕಚು ಕಹಿಹ ತೋರ ಸಬು ತಾಸು. ರಾಯಂ ಸುಭಾಯಂ ಮುಕುರು ಕರ ಲೀನ್ಹ ಬದನು ಬಿಲೋಕಿ ಮುಕುಟು ಸಮ ಕೀನ್ಹ. ಚೌಪಾತಿ 8. ಶ್ರವಣ ಸಮೀಪ ಭಯ ಸೀತ ಕೇಸರ ಮನಹುಂ ಜರಟಪನು ಅಸ ಉಪದೇಶ ನೃಪ ಜುಬರಾಜು ರಾಮ ಕಹುಂ ದೇಹು ಜೀವನ ಜನಮ ಲಾಹು ಕಿನ ಲೇಹು. Ramcharitmanas ದಲ್ಲಿನ ಈ ಮೇಲಿನ ಚೌಪಾಯಿಗಳನ್ನು ನೀವು ಪಠಿಸುವುದರಿಂದ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳು ಅಂದರೆ ಹಣಕಾಸಿನ ಸಮಸ್ಯೆಗಳು ದೂರಾಗಿ ಪ್ರಗತಿಯನ್ನು ಕಂಡುಕೊಳ್ಳುತ್ತೀರಿ. ಹಣದ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಒಮ್ಮೆ ಈ ಚೌಪಾಯಿಯನ್ನು ಪಠಿಸಿ ನೋಡಿ.